ಪೂರ್ವ ಜನ್ಮ ಅವನಿಗೆ ಹಿಂದಿನ ಜನ್ಮಗಳೆಲ್ಲ ಗೊತ್ತಿರ್ತದೆ. ಯಾವ ಯಾವ ಜನ್ಮದಲ್ಲಿ ನಾನು ಬಂದೆ, ಯಾವ ಯಾವ ಜನ್ಮದಲ್ಲಿ ಏನೇನಾಯಿತು, ಯಾವತ್ತು ನನ್ನ ಸೃಷ್ಟಿಯನ್ನು ಮಾಡಿದ್ನೋ ಎಲ್ಲ ಗೊತ್ತಾಗಿ ಯಾವತ್ತು ನೀನು ಪರಮಾತ್ಮನ ಸೇರಿದ್ದೇನೋ ಅಲ್ಲಿವರೆಗೂ ನನಗೆ ಗೊತ್ತಿದೆ. ಪೂರ್ವ ಜನ್ಮದ ಎಲ್ಲ ನನಗೆ ಜ್ಞಾನ ನನಗೆ ಗೊತ್ತಿದೆ. ಅವನೊಬ್ಬನೇ ಪರಮಾತ್ಮ. ಭಗವದ್ಗೀತೆಯಲ್ಲಿ ಹೇಳ್ತಾನೆ ಅರ್ಜುನನಿಗೆ, ಅಪ್ಪ ನಿನಗೆ ನಿನ್ನೆದು ಏನಾಗಿ ಎಲ್ಲಿದ್ದೆ ಏನಾಗಿದೆ ಗೊತ್ತಿಲ್ಲ, ಇವತ್ತಿಲ್ಲಿದೆಯಾ, ನಾಳೆ ಏನಾಗ್ತದೆ ನಿನಗೆ ಗೊತ್ತಿಲ್ಲ. ನೋಡು, ನಾನು ಹೇಳ್ತಾ ಇದ್ದೀನಿ ಕೇಳು, ನಾನು ಹಿಂಗಿಂಗೆ ನಾನು ಇದ್ದೆ, ಇವತ್ತಿದ್ದೇನೆ, ನಾಳೆ ಇದ್ದೇನೆ. ಅವನಂತಾನೆ, ಏನಪ್ಪ ನೀನು ಹೇಳ್ತಾ ಇರೋದು, ನೀನು ಪರಮಾತ್ಮನೇ ಅಂತ ಕೇಳ್ತಾನೆ. ಪರಮಾತ್ಮ ನಾನು ಇಲ್ಲ ಅಂತಂದ್ರೆ ನಾನು ಇದೆಲ್ಲ ನೋಡೋಕ್ಕಾಗ್ತದೆ, ಈ ಜ್ಞಾನ ಇರ್ತದ? ನೀನು ಇನ್ನೂ ಅರಿವು ಮಾಡ್ಕೊಂಡಿಲ್ವಲ್ಲ, ನಾನೇನು ಮಾಡಲಿ ಅಂತಾನೆ. ಅಂಥ ಅಜ್ಞಾನಗಳು ನಾವೆಲ್ಲರೂ. ಪೂರ್ವ ಜನ್ಮದ ಜ್ಞಾನ ಅವ್ರಿಗೆ ಇರ್ತದೆ.